ಸಮಾಜ ಬೆಳೆಯಬೇಕಾದರೇ ಜಾತಿ ವಾದಗಳಾಗಬಾರದು, ನೀತಿ ವಾದಗಳಾಗಬೇಕು: ಒಪ್ಪತ್ತೇಶ್ವರ ಸ್ವಾಮೀಜಿಗಳು. ಸಮಾಜ ಬೆಳೆಯಬೇಕಾದರೆ ಜಾತಿ ವಾದವಾಗಬಾರದು, ನೀತಿ ವಾದವಾಗಬೇಕು, ಸಮಾಜದಲ್ಲಿ ಮಹನೀಯರ ಆದರ್ಶ ಪಾಲನೆ ಮಾಡಲು ಪ್ರತಿಯೊಬ್ಬರು ಮುಂದಾಗಬೇಕು ಅಂತ ಗುಳೇದಗುಡ್ಡದ ಒಪ್ಪತ್ತೇಶ್ವರ ಶ್ರೀಗಳು ತಿಳಿಸಿದರು. ಅವರು ಕುಕನೂರಿನ ಆಡೂರು ಗ್ರಾಮದಲ್ಲಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆಯರಿಗೆ ತಾಳ್ಮೆ, ಸಹನೆ ಗುಣಗಳಿರಬೇಕು ಎನ್ನುವುದಕ್ಕೆ ಮಲ್ಲಮ್ಮವರ ಜೀವನ ಯಶೋಗಾಥೆಯೇ ಸಾಕ್ಷಿಯಾಗಿದೆ ಎಂದರು. ಮಲ್ಲಮ್ಮ ಅವರು ತಮ್ಮ ಜೀವನವನ್ನು ಕಷ್ಟದ ಬದುಕಿನ ನಡುವೆ ಕಳೆದರು. ತಮ್ಮ ಸಮಾಜದ ಬಗ್ಗೆ ಕಳಕಳಿ ಹೊಂದಿದವರಾಗಿದ್ದರು. ಅವರ ಭಕ್ತಿಗೆ ಸಾಕ್ಷಾತ್ ಮಲ್ಲಿಕಾರ್ಜುನನೇ ಅವರ ಸಹಾಯಕ್ಕೆ ಬಂದರು ಅಂತ ಇತಿಹಾಸ ಸಾರುತ್ತೆ. ಮಲ್ಲಮ್ಮ ಒಬ್ಬ ಮಹಿಳೆ ಮಾತ್ರವಲ್ಲ, ಅವಳು ಒಬ್ಬ ಗೃಹಿಣಿಯಾಗಿ ಮಲ್ಲಯ್ಯನ ಪರಮ ಭಕ್ತಿಯಾಗಿದ್ದರಿಂದ ಈಕೆಗೆ ಸಾಕ್ಷಾತ್ ಮಲ್ಲಿಕಾರ್ಜುನ ಒಲಿದನು. ಹೆಣ್ಣು ಅಬಲೆಯಲ್ಲ ಸಬಲಳು, ಹೆಣ್ಣು ಸಮಾಜದ ಕಣ್ಣು, ಹೇರುವ ಯಂತ್ರವಲ್ಲ, ಪ್ರಪಂಚದ ಎಲ್ಲ ಭಾರವನ್ನು ಹೊರುವವಳು ಎಂದು ತೋರಿಸಿಕೊಟ್ಟವಳು ಮಹಾಸಾಧ್ವಿ ಮಲ್ಲಮ್ಮ ಅವರು ಅಂತ ಹೇಳಿದರು. ಅಂತಹ ಮಹಾತಾಯಿಯ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ಮಹಿಳೆಯರು ಅಳವಡಿಸಿಕೊಂಡು ಜೀವನ ನಡೆಸಬೇಕು ಅಂತ ತಿಳಿಸಿದರು. ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾದ ವೇಮನನ್ನ ಮಹಾಯೋಗಿ ಮಾಡಿದ್ದು ಮಲ್ಲಮ್ಮನವರು. ಭಾರತದಲ್ಲಿ ವೀರ ಮಹಿಳೆಯರ ಸಾಧನೆ ಇತಿಹಾಸ ಪುಟಗಳಲ್ಲಿ, ಅದರಂತೆ ಇಂದಿನ ಮಹಿಳೆಯರು ಇತಿಹಾಸ ಸೃಷ್ಟಿಸಬೇಕು ಅಂತ ಕಿವಿ ಮಾತು ಹೇಳಿದರು. ಮಕ್ಕಳು ಪ್ರತಿಯೊಬ್ಬರು ಸಾಧನೆ ಹಾದಿಯಲ್ಲಿ ನಡೆಯುವಂತೆ ಛಲದ ಮನೋಭಾವ ಹೊಂದಬೇಕು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ನಂತರ ಪ್ರಾಸ್ತಾವಿಕವಾಗಿ ರುದ್ರಪ್ಪ ಶಿರೂರವರು ಮಾತನಾಡಿದರು. ಮಲ್ಲಮ್ಮನವರ ಅಂದಿನ ದಾರಿ ಚಿಂತನೆಗಳು ಇಂದಿನ ಸಮಾಜದ ಮಹಿಳೆಯರಿಗೆ ಆದರ್ಶವಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಮಡಿದ ವೀರ ಯೋಧರಿಗೆ ಒಂದು ನಿಮಿಷ ಮೌನಾಚರಣೆ ಸಲ್ಲಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಲ್ಲಮ್ಮನವರ ಭಾವಚಿತ್ರದ ಮೆರವಣಿಗೆಯು ಬಾಜಾ ಭಜಂತ್ರಿಯೊಂದಿಗೆ ಹಾಗೂ ಮಹಿಳೆಯರ 101 ಕುಂಭದೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಯಲಬುರ್ಗಾ ಶ್ರೀಧರ ಮುರುಡಿ ಮಠದ ಬಸವಲಿಂಗೇಶ್ವರ ಸ್ವಾಮೀಜಿಗಳು ವಹಿಸಿದರು. ವೇದಿಕೆಯಲ್ಲಿ ಹೇಮರೆಡ್ಡಿ, ಬಸವರಾಜ ಹೊಸಮನಿ, ಕೆಂಚಪ್ಪ ಶಿರೂರ್, ಶರಣಪ್ಪ ಲಿಂಗರೆಡ್ಡಿ, ಶಶಿಧರ್ ಶಿರೂರ್, ಈರಪ್ಪ ಮುತ್ತಾಳ್, ದೇವಪ್ಪ ಕೆರೆ ಹೊನ್ನಪ್ಪನವರ್ ಅರಕೇರಿ, ಸಂಗಪ್ಪ ಅರಕೇರಿ ಹಾಗೂ ಅಶೋಕ ಮಾದಿನೂರು, ಬಸವರೆಡ್ಡಿ ಬಿಡನಾಳು ಉಪಸ್ಥಿತರಿದ್ದರು. ಈ ವೇಳೆ ಪೂರ್ಣಿಮಾ ಹಾಗೂ ಸಂಧ್ಯಾ ಅವರು ಪ್ರಾರ್ಥಿಸಿದರು. ಶರಣಪ್ಪ ವೀರಾಪುರ್, ರುದ್ರಪ್ಪ ಶಿರೂರವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. SSLC ಹಾಗೂ PUCಯಲ್ಲಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಾದ ಅಕ್ಷತಾ ದೇವಪ್ಪ, ಅನುಪಮ ಅಬ್ಬಿಗೇರಿ, ಪ್ರವೀಣ್ ಮುತ್ತಾಳ್ ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಹನಾ ಶಿರೂರ್, ವಿಶಾಲಾಕ್ಷಿ ಶಿರೂರ್, ಕ್ರೀಡೆಯಲ್ಲಿ ನ್ಯಾಷನಲ್ ಅವಾರ್ಡ್ ಪಡೆದ ಸಹನಾ ಈರಣ್ಣ ಮುತ್ತಾಳ್ ಅವರಿಗೆ ವೇದಿಕೆ ಮೇಲೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಪಂಚಯ್ಯ ಹಿರೇಮಠ.
ಶಿವಯೋಗ ಮಂದಿರ ಅಂದರೆ ನಾಡಿಗೆ ಬೆಳಕಾಗಿ ಕರುನಾಡಿಗೆ.
ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸಮಾಧಿಯಂತೆ, ಕ್ರೀಡೆಯಿಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಶೀಲವಿಲ್ಲದ ಜೀವನ ಶೀರ್ಣ ಮೂಲ ಕರದಂತೆ, ಸ್ವತಂತ್ರಧೀರ ಸಿದ್ದೇಶ್ವರ ನೀನಿಲ್ಲದ ಜೀವನ ಬತ್ತಿದ ಸರೋವರದಂತೆ. ಪ್ರಾತ ಕೂಡ ತಲೆ ಮೇಲೆ ಕುಂಭ ಹೊತ್ತುಕೊಂಡು ಬಹಳ ಭಕ್ತಿಯಿಂದ ನೀವು ಸಾಲಾಗಿ ನಿಂತಿದ್ದ ನೋಡಿದ್ರೆ ಬಹುಶಃ 14 ವರ್ಷಕ್ಕೆ ನಡೆಯುವಂತ ಕುಂಭ ಮೇಳ ಮೀರುವಂತ ಕುಂಭ ಮೇಳ ಎಲ್ಲಿ ತಂದು ನಿಮ್ಮ ಆಡೂರು ಗ್ರಾಮದಲ್ಲಿ ಕಾಣ್ತದೆ. ತಯಾರಿಲ್ಲ ನಾಟಕ ಮಾಡ್ತಾರ ಅಂತ ಮಾಡಿದ್ದೆ ನಾವು. ಯಾಕಂತಂದ್ರೆ ಆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಮೊದಲನೇ ಸ್ಥಾನ ಯಾರಿಗೆ ಕೊಟ್ಟಿದ್ದಾರೆ ಅಂದ್ರೆ ತಾಯಿಗೆ ಕೂಡ ಕೊಟ್ಟಿದ್ದಾರೆ. ಅದು ಅಷ್ಟೇ ಅಲ್ಲ, ದೇವಸ್ಥಾನಕ್ಕೆ ಹೋದಾಗ ಅರ್ಚಕ ಒಂದು ಮಂತ್ರ ಅಂತಾನಲ್ಲ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸನ್ನಿಧಂ ಕುರು ಅಂತೇಳಿ ಮಂತ್ರ ಹೇಳ್ತಾನಲ್ಲ. ನಿಮ್ಮ ತೆಂಗಿನಕಾಯಿ ತಗೊಂಡು ನಿಮ್ಮ ಎದುರಿಗೆ ಒಡೆದು ನಿಮ್ಮ ನೀರನ್ನ ಲೋಟಕ್ಕೆ ಹಾಕಿ ಇಲ್ಲಿದ ಒಂದು ನೀರು ತೆಗೆದುಕೊಂಡು ನಿಮ್ಮ ತೀರ್ಥ ಕೊಡುವಾಗ ನಿಮಗ ತೀರ್ಥ ಎಲ್ಲಿದು ಕೊಡ್ತೀನಿ ಅಂದ್ರೆ ಗಂಗಾ ನದಿಯಿಂದ ತಂದು ಕೊಡ್ತೇನೆ ಅಂತ ಹೇಳ್ತಾನ ಆತ. ಅಂದ್ರ ಭಾವನೆನೂ ಕೂಡ ತರ್ತದಲ್ಲ. ನಾ ಏನ್ ಹೇಳಿದ್ನಲ್ಲ ಅಷ್ಟು ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ, ಘಟಪ್ರಭಾ, ಮಲಪ್ರಭಾ, ವರದಾ, ಭೀಮಾ, ಅರ್ಕಾವತಿ, ಏನ ಸನ್ನಿಧಿ. ನಮ್ಮ ಕಂಪನಿ ಐತ್ ನೋಡ್ರಿ, ಇದು ನಮ್ಮ ಒಂದ್ ಎರಡು ಅದಾವ. ಯಾವ ಅಂದ್ರೆ ಬ್ರಹ್ಮಪುತ್ರ, ಬ್ರಹ್ಮಪುತ್ರ, ಮಾರ್ಕಂಡೇಯ, ನಮ್ಮ ಒಂದ್ ಎರಡು ಮೂರು ಅದಾವ. ನಾನು ಹಿಂಗ್ ಹೇಳುವಾಗ ಅಸೂಟಿ ನೀಲಮ್ ಅಂತದ ಇಲ್ಲಿ ಗದಗನ್ಯಾಗ. ಆ ಪ್ರಸಂಗದೊಳಗೆ ಹೇಳುವಾಗ ಸ್ವಾಮಿಗಳ ನಿಮ್ಮ ಹೆಸರು ಇರ್ಬೋದು, ಹರಿ ನೀರೆಲ್ಲ ನಮ್ಮ ಅಂತ ಎಲ್ಲ ಐತಿ ನೋಡ್ರಿ. ನದಿಗಳ ಸಮೇತ ನಿಮ್ಮ ಅಷ್ಟೇ ಅಲ್ಲ, ಈ ಅಮಾವಾಸ್ಯದಲ್ಲ ಗೊತ್ತಲ್ಲ, ಅಕ್ಷತದಿಗೆ ಅಮಾವಾಸ್ಯೆ, ಬಾದಾಮಿ ಅಮಾವಾಸ್ಯೆ, ಅಷ್ಟು 12 ನಿಮ್ಮ ಅದಾವ. ಈವನ್ ಹುಣಿವೆ ಅದಲ್ಲ, ಹುಣಿವೆ, ಕಾರು ಹುಣಿವೆ, ಅವು ನಿಮ್ಮವು ಅಂತ. ಈ ನಮ್ಮ ಜನ ಸ್ಟ್ರೈಕ್ ಮಾಡ್ತಂತ ಪರಮಾತ್ಮನ ಹತ್ರ ಹೋಗಿ, ಏನೋ ಪರಮಾತ್ಮ ತಂದು ದುಡಿಯೋರು ನಾವು, ಕೊಡೋರು ನಾವು, ಎಲ್ಲ ಹಬ್ಬ ಅವರು ಅದು ನಮ್ದೇನೈತಿ ನಮ್ಮ ಮನ್ಯಾಗ ಅಂತೇಳಿ ಇವರೆಲ್ಲ ಪರಮಾತ್ಮನ ಹತ್ರ ಹೋದ್ರಂತ. ದಿಕ್ಕ ನಮ್ಮ ಕಂಪನಿ ಬಂದೈತ ಎದಕ್ ಬಂದಿರೋ ಇಲ್ಲೇ ಎಲ್ಲ ಅವರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯುಳ್ಳ ಭೂಮಿ ತಾಗಿ ಬೆಳಗೊಂದು ಎದ್ದು ನೆನೆದೇನ. ಯಾರ ನಂಬಿದವರು ನಮ್ಮ ರೆಡ್ಡಿ ಸಮಾಜ ಭೂಮಿ ತಾಯಿ ನಂಬಿದವರು ಅಂತ ತಿಳ್ಕೊಂಡು ನಿಮಗೊಂದು ತಣ್ಣನ್ನು ಕೂಡ ಅನ್ನ ಮಲ್ಲಮ್ಮನು ಕೂಡ ಕೊಟ್ಟಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮ ಮಹಿಳೆ ಹೇಗಿರ್ಬೇಕನ್ನೋದು ಆದರ್ಶ ಅಲ್ಲ. ಹೆಸರು ಎಷ್ಟು ಚೆನ್ನಾಗೈತಲ್ಲ, ಹೇಮರೆಡ್ಡಿ ಮಲ್ಲಮ್ಮ. ಹೇಮ ಅಂದ್ರೆ ಬಂಗಾರ. ನಮ್ಮ ಭಾರತ ದೇಶದೊಳಗೆ ಪ್ರತಿಯೊಂದು ಗುಡಿಸಲೊಳಗಿದ್ದವ್ರು ಇರ್ಲಿ, ಚಲೋ RCC ಮನೆಯೊಳಗಿದ್ದವ್ರು ಇರ್ಲಿ, ಕೊಳ್ಳಾಗ ಬಂಗಾರ ತಾಳಿ ಐತಿ, ಬಂಗಾರ ಚೈನ್ ಇದ್ದೇ ಇದೆ. ಇಡೀ ವಿಶ್ವವ್ಯಾಪಿ ತೆಗೆದುಕೊಂಡಾಗ 194 ದೇಶ ತೆಗೆದುಕೊಂಡಾಗ ಭಾರತ ದೇಶದಲ್ಲಿ ಇದ್ದಷ್ಟು ಬಂಗಾರ ಮತ್ತೆ ಯಾವ ದೇಶದ ಕೂಡ ಇಲ್ಲಂತೆ. ಹಿಂಗಾಗಿ ಹೇಮರೆಡ್ಡಿ ಮಲ್ಲಮ್ಮ ನೋಡಿ, ನೀವು ಎಷ್ಟು ಹೆಣ್ಮಕ್ಳು ಎಷ್ಟು ಪವಿತ್ರ ಇದ್ದೀರಂದ್ರೆ, ಕೊಳ್ಳಾಗ ಬಂಗಾರ ಹಾಕೊಂಡಿರ, ಹಾಕೊಂಡಿಲ್ವ? ಕಿವಿಯಾಗ ಬಂಗಾರ ಹಾಕೊಂಡಿರಿ. ಆಮೇಲೆ ಚೈನಾ, ಕೊಳ್ಳಾಗ ಬಂಗಾರ ಕಾಲಾಗ ಬೆಳ್ಳಿ, ಕೊಳ್ಳಾಗ ಬಂಗಾರ ಕಾಲಾಗ ಬೆಳ್ಳಿ. ನೀವು ಯಾವಾಗಲೂ ಕೂಡ ಬಹಳಷ್ಟು ಕೂಡ ವಸ್ತುಗಳ ಪ್ರಿಯರಂತ ಕೂಡ ಕರ್ಕೊಂಡು ಬರ್ತಾರೆ. ಹೇಮರೆಡ್ಡಿ ಮಲ್ಲಮ್ಮ ಯಾಕ ಶಿವಶರಣಿ ಆದ್ಲ ಅಂದ್ರೆ, ಆಕೆ ಒಬ್ಬಾಕಿ ಮಹಿಳೆಯಾಗಿ, ಮನೆಯ ಸೊಸೆಯಾಗಿ, ಕೊಳ್ಳಾಗಿನ ತಾಳಿ ಕಟ್ತಾರಲ್ಲ, ತಾಳಿ ಮುಂಗಾಲ ಮುಂಗಾಲ ಕಟ್ಟಬಹುದಾಗಿತ್ತು. ಕುತ್ತಿಗೆ ಮಟನ್ ಯಾಕೆ ಕಟ್ತಾರಂದ್ರೆ, ನೀನು ಜೀವನೊಳಗೆ ಎಷ್ಟೇ ಕಷ್ಟ ನಷ್ಟ ಬಂದ್ರು ಕೂಡ ನೀನು ತಾಳಿಕೊಂಡಿರುವ ಅಂತ ತಿಳ್ಕೊಂಡು ತಾಳಿ ತಾಳಿ ಅಂತ ಕೂಡ ಕರ್ಕೊಂಡು ಬಂದ್ರಲ್ಲ. ಎಷ್ಟು ಹಿಂಸೆ ಕೊಡ್ತಿದ್ಲಕ್ಕೆ ಅತ್ತೆ ಆದಕ್ಕೆ ಹೇಮರೆಡ್ಡಿ ಮಲ್ಲಮ್ಮಗ. ಒಮ್ಮೆ ಭಿಕ್ಷುಕ ಬಂದಂತ, ಭಿಕ್ಷುಕ ಯಾವಾಗ ಭಿಕ್ಷುಕ ಬಂದಾಗ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಮನೆಯಾಗಿನ ಜೋಳ ದಾನ ಮಾಡ್ತಿದ್ಲಲ್ಲ, ಆ ದಾನ ಮಾಡೋದು ನೋಡಿ ಅತ್ತೆ ಅದಕ್ಕೆ ಸಿಟ್ಟಿಗೆ ಹೇಳ್ತಾಳಂತ, ಏನೋ ಬಂದರಿಗೆ ಬರೀ ದಾನ ಮಾಡ್ತೀಯಲ್ಲ ಅಂತ ಹೇಳಿ. ಇನ್ನೇನೀಗ ಬಗ್ಸಿ ಒಡ್ಡಿ ಜ್ವಾಳ ತೆಗೆದುಕೋಬೇಕನ್ನೋದ್ರೊಳಗಾಗಿ ಆ ಭಿಕ್ಷುಕನಿಗೆ ಅತ್ತಿದ್ಲಲ್ಲ ಅತ್ತಿ ಏನ್ ಒಳಗೆ ಅಡಿಗೆ ಮಾಡಕತ್ತಿದ್ಲ, ಒಲೆಯಾಗಿನ ಕೆಂಡ ಇತ್ತಲ್ಲ ಕೆಂಡ, ಆ ಕೆಂಡವನ್ನು ತೆಗೆದುಕೊಂಡು ಹೋಗಿ ಹೇಮರೆಡ್ಡಿ ಮಲ್ಲಮ್ಮನ ಕೈಯಾಗ ಹಾಕ್ತಾಳ ಅತ್ತೆ. ಅದಕ್ಕೆ ಕೈ ಸುಡ್ತೈತಂದ್ರೂ ಕೂಡ ಪಾಲಿಗೆ ಬಂದದ ಪಂಚಾಮೃತ ಅಂತ ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡಿದ್ಲು, ಯಾವ ಬಂದಿರತಕ್ಕಂಥ ಭಿಕ್ಷುಕನಿಗೆ ಆ ಬೆಂಕಿ ತರ ಬೆಂಕಿ ಹಿಂಗೋಗಿ ಹಿಂಗ ಹಾಕೋದ್ರೊಳಗಾಗಿ ಆ ಬೆಂಕಿ ಬಂಗಾರದಂಗ ಹೊಳಿತಿತ್ತಲ್ಲ, ಹಿಂಗ ಮುಟ್ಟಿ ಹಿಂಗ ಹಾಕೋದ್ರೊಳಗಾಗಿ ಆ ಬೆಂಕಿಯಲ್ಲಿ ಹೋಗಿ ಬಂಗಾರದ ಕಡ್ಡೆ ಬಿದ್ದಿದ್ದು ಆ ಜೋಳಿಗೆ ಒಳಗೆ.
ಅಂದ್ರೆ ಹೇಳುವಂತ ಉತ್ತಮ ಜೋಳ ಬೀಸ್ಬೇಕಂತ ಆಕಿ. ಎಷ್ಟವ? ಎಷ್ಟು ಕ್ವಿಂಟಲ್? ನಿಮ್ಮ ಮನ್ಯಾಗ ಇವು ಅದಾವ? ಏನೋ ಹಾನಿ ಮಾಡಿ ಹೇಳಿ ಒಂದರ ಅದಾವ. ಏನಂತಾರಲ್ಲ, ಬಿಸುಕಲ್ಲ ಇದ್ರು ಕೂಡ.